ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ಇವತ್ತು day forty four
Day forty four.
Basava ಜಯಂತಿಯ ಶುಭಾಶಯಗಳು ಎಲ್ಲರಿಗೂ ಹಾಗೂ ಅಕ್ಷಯ ಕೃ ತೃತೀಯ ಶುಭಾಶಯಗಳು. ಇವತ್ತು ಬಸವ ಜಯಂತಿ ಮತ್ತು
ಹ್ಞೂ, ಅಕ್ಷಯ ತೃತೀಯ.
ಬಸವ ಜಯಂತಿ ಅಂದರೆ ನಿಮ್ಗೆ ಗೊತ್ತಾ? ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ ಬಸವ ಜಯಂತಿ ಅಂದರೆ ದೊಡ್ಡ ಆಚರಣೆ ಮಾಡ್ತಾರೆ ನೋಡಿ, ಗೊತ್ತಾನೆ?
ಹ್ಞೂ
ಇಲ್ಲಿ ಅಕ್ಷಯ ತೃತೀಯ ಅಂದರೆ ಇಲ್ಲಿ ದೊಡ್ಡ ಹಬ್ಬ ನೋಡಿ. ನಿಮ್ಮೆಲ್ಲರಿಗೂ ಲಕ್ಷ್ಮಿ ಆಶೀರ್ವಾದ ಮಾಡಲಿ, ಬಸವಣ್ಣ ಕೂಡ ಆಶೀರ್ವಾದ ಮಾಡಲಿ. ಎಸ್, ಓಕೆ. ಇವತ್ತು day forty four forty four ನಲ್ವತ್ನಾಲ್ಕು ದಿನ.
ಹ್ಞೂ
ಆಮೇಲೆ ನೋಡಿ, ರಾಜ ಬಿಸ್ಕೆಟ್ ತಂದಿರ್ತೀನಿ ನಾಯಿಗೆ, ತಿಂತಾಳೆ ನೋಡಿ.
ಹಂಗೆ ಅನ್ಬಾರ್ದು ಅಮ್ಮ.
ಹಾಂ, ಹಂಗೆಲ್ಲ ಅಂತ ನೋಡಿ. ಬಿಸ್ಕೆಟ್ ತಿಂತೆ ಮತ್ತೆ?
ನಾ ತಿಂದಿಲ್ಲ ಸುಮ್ಮನೆ.
ಹಾಂ, ತಿಂದಿಲ್ವಾ? ಆ ಬ್ಯಾಗಲ್ಲಿ ಇಟ್ಟಿರೋದೆಲ್ಲ ಬಿಸ್ಕೆಟ್ ತಿಂತಾಳೆ ನೋಡಿ ಅವಳು. ತಿನ್ಬಾರ್ದು ನೀನು. ಓಕೆ, ಎಸ್, ಫ್ರೀ ಮಾಡು ಬೇಗ ಮರಿ. ಓಕೆ, ಬಿಸ್ಕೆಟ್ ತಿನ್ನಬಾರ್ದು ನೋಡಿ ನೆಕ್ಸ್ಟ್ ನೀನು.
ಹ್ಞೂ, ನಾ ತಿನ್ನಲ್ಲ ಅಮ್ಮ.
ಓಕೆ, ತಿಂತಿದ್ಯಾ ಟಮ್ಮಿ? ಬ್ಯಾಗಲ್ಲಿ ಇಟ್ಟಿರೋದೆಲ್ಲ ಬಿಸ್ಕೆಟ್ ತಿಂತಾಳೆ ನೋಡಿ ಇವಳು. ಓಕೆ, ಫ್ರೀ ಮಾಡು. ಎಸ್, ನಮ್ಮ ಜಿಮ್ಗೆ ಡಂಬಲ್ ಬಂದಿದೆ ನೋಡಿ. ನಿಮ್ಗೆ ಯಾರಿಗಾದರೂ ಡಂಬಲ್ ಬೇಕಂದರೆ ದಯವಿಟ್ಟು ನಮ್ಗೆ ಹೇಳಿ. ನಿಮಗೆ ಮಾರ್ಕೆಟ್ಗಿಂತ ಬೆಸ್ಟ್ ಪ್ರೈಸಸ್ ಕೊಡ್ತೀವಿ ನೋಡಿ. ಈ ಹಳೆ ಡಂಬಲ್ಸ್ನೆಲ್ಲ ಸೇಲ್ ಮಾಡಿ ಮತ್ತು ಹೊಸ ಡಂಬಲ್ಸ್ ಎಲ್ಲ ಇಡೋದು ನೋಡಿ. ನೋಡಿ, ಒಂದು ಆರು ಏಳು ವರ್ಷ ಆಯಿತು ಇವೆಲ್ಲ ಡಂಬಲ್ಸು. ಸ್ವಲ್ಪ ಇದು ಕೂಡ ಚೆನ್ನಾಗಿದೆ, ಬಟ್ ತುಂಬ ಜನ ಕ್ಲೈಂಟ್ಸ್ ಹೇಳ್ತಾ ಇದ್ದಾರೆ, ಏನಕ್ಕೆ ಚೇಂಜ್ ಮಾಡ್ತಾ ಇದ್ದೀರಾ, ಚೆನ್ನಾಗಿದೆಯಲ್ಲ ಅಂದರು. ಬಟ್ ನಮಗೆ ಓನ್ ಮತ್ತು ಟ್ರೈನರ್ಗೆ ಆಗಿ ಓನರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದರೆ ಆಯ್ತಲ್ವ ತುಂಬ ಅಂದ್ಬಿಟ್ಟು ಇದೊಂದು. ಬಟ್ ಸಖತ್ತಾಗಿದೆ ಈ ಕ್ವಾಲಿಟಿ ಮಾತ್ರ. ರಬ್ಬರ್ ಒಂದೊಂದು ಸೂಪರಾಗಿದೆ ನೋಡಿ. ಒಳ್ಳೆಯದು ಜರ ಇದೆ ನೋಡಿ, ಇದು ಒಳ್ಳೆ ಸಖತ್ತಾಗಿದೆ ಅದು. ನಿಮಗೆ ಯಾರಿಗಾದರೂ ಬೇಕಾದರೆ ಮಾರ್ಕೆಟ್ಗಿಂತ ಒಳ್ಳೆ ಪ್ರೈಸ್ನ, ಅಂದರೆ ಮಾರ್ಕೆಟಲ್ಲಿ ಏನಿದೆಯೋ ಅದಕ್ಕಿಂತ ಒಳ್ಳೆ ಒಂದು ಪರ್ ಕೆ ಜಿಗೆ ಎಷ್ಟಿದೆ ಅಂತ ಹೇಳಿ ನೀವು ಕೊಟೇಶನ್ ತೊಗೊಳ್ಳಿ, ನಮ್ಮ ಹತ್ರ ಒಂದು ರೇಟ್ ಕೇಳಿ. ನಿಮಗೆ ಯಾವುದು ಹೆಸರು ಬೇಕು ಎಲ್ಲ ಹೆಸ್ರು ಹಾಕಿ ಕೊಡ್ತೀವಿ ಮೇಲ್ಗಡೆ ನೋಡಿ. ಬೆಸ್ಟ್ ಪ್ರೈಸು ಇದು. ಡಂಬಲ್ ಒಂದೇ ಅಂತಲ್ಲ, ಎಕ್ವಿಪ್ಮೆಂಟ್ಸ್ ಕೂಡ ನೋಡಿ. ನಿಮಗೆ ಎಕ್ವಿಪ್ಮೆಂಟ್ಸ್ ಏನಾದರೂ ಬೇಕಂದರೆ ನಿಮಗೆ ಬೆಸ್ಟ್ ಪ್ರೈಸ್ಗೆ ಯಾರಿಗಾದ್ರು ಜಿಮ್ ಸೆಟಪ್ ಮಾಡಬೇಕು, ಒಳ್ಳೆ ಜಿಮ್ದು ಒಳ್ಳೆ ಎಕ್ವಿಪ್ಮೆಂಟ್ಸ್ ಹಾಕ್ಬೇಕಂದ್ರೆ ನಿಮ್ಗೆ ಒಳ್ಳೆ ಬೆಸ್ಟು ಒಳ್ಳೆ ಕ್ವಾಲಿಟಿನೇ ಬೇಕಾ. ನಮ್ಮದು ಇದೆ ನೋಡಿ, ಜರ ಎಕ್ವಿಪ್ಮೆಂಟ್ಸ್ ಇದೆ, ಒಳ್ಳೆ ತುಂಬ ಚೆನ್ನಾಗಿದೆ ಇದೆ. ಟ್ರೆಡ್ಮಿಲ್ಲಿಂದ ಹಿಡ್ಕೊಂಡು ಸೈಕ್ಲಿಂಗಿಂದ ಹಿಡ್ಕೊಂಡು ಎಲ್ಲ ತುಂಬ ಚೆನ್ನಾಗಿದ್ದಾವೆ. ದಯವಿಟ್ಟು ನಿಮ್ಗೆ ಯಾರಿಗಾದ್ರೂ ಬೇಕಾದರೆ ನಮ್ಗೆ ಹೇಳಿ. Thank you. ಮಾಡಿದ್ಯಾ? ಸುಳ್ಳು ಹೇಳ್ತಿದ್ಯಾ?
ಏ, ಮಾಡಿದೆ ಪಪ್ಪ.
ಸ್ಕ್ವಾಟ್ ಮಾಡಿದ್ಯಾ? ಮಾಡಪ್ಪ ಪಪ್ಪಿ. ಹೈ, ಎಲ್ಲಿಗೆ ಹೋಗ್ತಿದ್ಯಾ? ಫೈಲ್ ಹೇರಿ ಬರೀ ಹಿಂಗೆ ನೋಡಿ ಇವಳು ಆಟ ಆಡ್ಕೊಂಡು ನೋಡಿ.
ನಾನು ಹಾಕ್ತೀನಿ ನಂಬರ್ ಅಕ್ಕ.
ಹೈ, ಅದಾಗೋದಿಲ್ಲ ನಿನಗೆ ಅದು. ಟುಮ್ಮಿದ್ದೀನಿ, ಏನಾಗಲ್ಲ.
ಬೆಲ್ಟ್ ರಾಣಿ ನೀನು ಇವತ್ತು.
ಎಂಬತ್ತು ಕೆ I
ಹಾಕಲ್ಲ ಬೇಡ ಖುಷಿ ಮಾರಿ, ಆಗಲ್ಲ ಅದು ಡಮ್ಮಿ, ಆಗಲ್ಲ ಅದು, ಬೇಡ, ಆಗಲ್ಲ ಅದು ಇವತ್ತು ಬೇಡಪ್ಪ.
ಎಂಬತ್ತು ಕೆ ಜಿ ಬಾ ಮಮ್ಮಿ. ಯಾಕೆ?
ಎಂಬತ್ತು ಕೆ ಜಿ ಅಂತ ಸರಿ ಬೇಡ. ನೆಕ್ಸ್ಟ್ ಬಾ ಎಕ್ಸಸೈಸ್ ಇವತ್ತು.
ನಿಂತು ಆತ ನೋಡ್ಲ.
ಆಯ್ತಲ್ಲ, ಸ್ವಲ್ಪ ಆಯ್ತು ಬಂಗಾರ. ಅಲ್ಲಿ ಅಲ್ಲಿ ಯಾರು ನೋಡ, ಎಲ್ಲ ಆಗಲ್ಲ.
ಪೂರ್ತಿ ಆಗ್ತದ ಅವು.
ಓ ಇಷ್ಟ ಆಯ್ತಾ? ಹ್ಞೂ ಸರಿ, ಓಕೆ ನೆಕ್ಸ್ಟ್ ಬಾ. ಗುಡ್, ನಿಧಾನ ಹೋಗು, ಶೋಲ್ಡ್ರ್ ಹತ್ರ ಇಟ್ಕೋ. ಎಸ್, ಬಾ ವಾಪಸ್ ಬಾ. ಗುಡ್, ಕಾಲು ಕರೆಕ್ಟಾಗಿ ಇಟ್ಕೊಮ್ಮ. ಎಸ್, ಸಿಟ್ ಬ್ಯಾಕ್, ಕೂತ್ಕೋ. Good, one, super, two, three, good. ಮೇಲೆ ಬಂದು ನಿಂತ್ಕೋಬೇಕಮ್ಮ. ಫೋರ್, ಸೂಪರ್, ಜರ್ಕ್ ಹೊಡಿಬಾರ್ದು. ಫೈವ್, ಅಲ್ಲಿ ಹೋದಾಗ ಹೇಳ್ತೀನಿ ನಿಧಾನ ಕಂಟ್ರೋಲ್ ಮಾಡಬೇಕು. ಇದೇ ಕಲಿ, ವೆಯ್ಟ್ಸ್ ಹಾಕೊಂಡು ನೆಕ್ಸ್ಟ್ ವೆಯ್ಟ್ ಹಾಕೊಂಡೋಗ ಅಷ್ಟೇ. ಓಕೆ ಗುಡ್, ಲಾಸ್ಟ್ ಒನ್ ಮಾಡು. ಎಸ್ ಬಾ, ವೆಯ್ಟ್ಸ್ ಹಾಕೊಮ್ಮ. ಹಾಂ ವೆಯ್ಟ್ಸ್ ತಗೋ, ಟೆನ್ ಇದೆ ನೋಡಿ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ತಗೋ, ಅಲ್ಲಿ ಟೆನ್ ಕೆ ಜಿ. ಎಸ್ ಹಾಕಮ್ಮ. ಗುಡ್, ಹೇಗ ಬಾ, ಮಾಡ್ತೀಯಾ? ಗುಡ್, ಬಿಡ್ಬೇಡ ನೋಡು, ಆಗುತ್ತೆ. ಬಿ ಪಾಸಿಟಿವ್ ಆಗಿರು, ಹೋಗು ಒಳಗಡೆ. ಎಸ್, ಮುಂದೆ ಬಾ ನಿಧಾನ. ಹ್ಞೂ ಗುಡ್, ಬ್ಯಾಲೆನ್ಸ್ ಮಾಡ್ಕೊ ಒಂದು ಸ್ವಲ್ಪ ಕಾಲು. ಎಸ್, ಕೂತ್ಕೊಮ್ಮ ಕರೆಕ್ಟಾಗಿ. ಒನ್, ಸೂಪರ್, ಸ್ಟ್ರೈಟಾಗಿ ಇಟ್ಕೊ. ಎಸ್, ಟೂ, ನಿಂತ್ಕೊಮ್ಮ, ಬ್ಯಾಲೆನ್ಸ್ ಮಾಡ್ಕೊ. Two, S, three, good. ಹ್ಞೂ ಮಾಡ್ತೀಯ ಮಾಡಿ. ತ್ರೀ, ಫೋರ್, ಅಲ್ಲಿ ರೈಟ್ ಟೋ ನೋಡ್ಕ, ಟೋ ನೋಡು, ಕರೆಕ್ಟಾಗಿ ಇಟ್ಕೊ ಕಾಲು. ಸ್ವಲ್ಪ ಅಗಲ ಮಾಡು, ಸ್ವಲ್ಪ ಅಗಲ ಮಾಡು, ಪರವಾಗಿಲ್ಲ. ಎಸ್, ಹ್ಞೂ ಗುಡ್. ಫೈವ್, ಮತ್ತೆ ಸ್ಟ್ರೈಟಾಗಿ ನಿಂತ್ಕೊ. Yes, good. Last three, last two, balance ಮಾಡಿ. Last two, last one, last one ಅಮ್ಮ. ಎಸ್, ಗುಡ್, ನಿಧಾನ. ಹ್ಞೂ ಟುಮ್ಮಿ ಮಾಡಿದೆಪ್ಪ, ಸೂಪರ್ ಖುಷಿ, ಗುಡ್. ನೆಕ್ಸ್ಟ್ ಇವಾಗ ಶೋಲ್ಡ್ರ್ ಪ್ರೆಸ್. ಓಕೆ ಬಾ, ರಿಲ್ಯಾಕ್ಸ್. ಗುಡ್, ಸೂಪರ್ ಬಂಗಾರ. ಅಷ್ಟೇ ಅಷ್ಟೇ ಅಷ್ಟೇ. One, good. Push, breathe out, slow down, breathe in. Shoulder ಮೇಲೆ ಕಾನ್ಸಂಟ್ರೇಟ್ ಮಾಡು, ಓಕೆಮ್ಮ?
ಹ್ಞೂ.
ಗುಡ್, ಸೂಪರ್ ಖುಷಿ ಮರಿ. ಏಳುವರೆ ಮಾಡ್ತಾ ಇದೆಯಾ? ಓಕೆ, ಮಾಡ್ತೀಯ, ಮಾಡು. ಹೊಟ್ಟೆ ಡುಮ್ಮಿ ನೀನು. ಎಸ್,
ಊಟ
ಏಯ್ ಬಿಟಾಕ್ಬಿಡಪ್ಪ, ಮಾಡು. ನೋಡಿ ಬಿಟಾಕ್ಲ ಅಂತವಳೆ. ಬಿಟಾಕದಂದ್ರೆ ಬಿಸಾಕ್ತೀನಿ ಅಂತ. ಎಸ್, ಹಾಂ, ಲಾಸ್ಟು ಹುಷಾರಮ್ಮ, ಲಾಸ್ಟು ಆಗತ್ತಾ? ಹಾಂ ಹಬ್ಬ ಹಂಗ ಲಾಸ್ಟ್ ಫೋರ್ ಮಾಡು, ಲಾಸ್ಟ್ ಫೋರ್ ಮಾಡು, ಪುಷ್. ಲಾಸ್ಟ್ ತ್ರೀ, ಹುಷಾರು, ಮಕ್ಕಕ್ಕೆ ಹಾಕೊಂಬಿಡಿ. Last two, last two, last one, last one, push. Good, super ಡುಮ್ಮಿ.
ಯವ್ವ.
ಹೊಟ್ಟೆ ಡುಮ್ಮಿ ಅಂದ್ರೆ ಏನೈತಿ ಅಲ್ಲ ನೀನು?
ಹ್ಞೂ, ಹೊಟ್ಟೆ.
ಮತ್ತು ಬಿಸ್ಕೆಟ್ ತಿಂತೀಯ? ಪಾರ್ಲೆಜಿ ಬಿಸ್ಕೆಟ್ ಬೇಕಾ?
ಹ್ಞೂ
ಬರೀ ಬಿಸ್ಕೆಟ್ ನೋಡಿ, ನಾನು ನಾಯಿಗೆ ಅಂತ ತಗೊಂಡಿರ್ತೀನಿ ಬ್ಯಾಗಲ್ಲಿ.
ಹ್ಞೂ ಹಂಗೆ ಅನ್ಬೇಡ, ಒಂಥರ ಪಾಪ ನಾಯಿ ಅನ್ಬೇಡ.
ಮತ್ತು ಒಂಥರ ಹಾಂ, ನಾಯಿಗಂದ್ರೆ ಏನು, ಅದ್ರಲ್ಲಿ ಏನಿದೆ?
ಈ ಹುಡುಗ ನಾಯಿ ಹಾಕಿರೋ.
ನಾಯಿಗೆ ಹಾಕಿರೋ ಅಂತಲ್ಲ, ಈ ಕೊಚ್ಚಿ ಇದು ತೊಗೊಂಡಿರ್ತೀನಲ್ಲ ಅದಕ್ಕೆ. ತಿನ್ಬಾರ್ದು ನೋಡು, ಹಿಂಗೆಲ್ಲ ತಿಂದರೆ ಮತ್ತೆ ಯಾವಾಗ ನೀನು ಇಂಚ್ ಲಾಸ್ ಆಗಿದೆ ಅಂದರೆ ಅಲ್ಲೆಲ್ಲ ಮ್ಯಾಚಪ್ ಮಾಡ್ತೀಯ ನೀನು.
ಹ್ಞೂ. ಏನು?
ಹಿಂಗೆ ಮಾಡ್ತೀರ ನೋಡಿ ಇವಳು. ಹೆಲ್ದಿ ಫುಡ್ ತಿನ್ನಂದ್ರೆ ತಿನ್ನಲ್ಲ, ಈ ಥರ ಏನಾದರೂ ತಿನ್ನಂದ್ರೆ ಹಂಗೆ ಯಾವಾಗಲೂ ಅಷ್ಟೇ ನೋಡಿ, ಮನೇಲಿ ಅಷ್ಟೇ. ಇವಾಗ ಏನಾದರೂ ಇವಾಗ ಸ್ಪ್ರೌಟ್ಸ್ ಮಾಡಿರ್ತಾಳೆ, ಅದು ತಗೊಳ್ಳೋ ಬಾಯಿಗೆ ಹ್ಞೂ ಹ್ಞೂ ಬೇರೆ ಏನೋ ಇರುತ್ತೆ ಅಲ್ಲಿ, ಏನು ನೆನಪು?
ಏನು ತಿನ್ಬೇಕು?
ಏ ಹಾಂ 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 ಡುಮ್ಮಿ.
ಏನಿರಲ್ಲ ಮನೆ. ನಮ್ಮ ಮನೆ ಅಡುಗೆ ಬಿಟ್ಟು ಏನೇನಿರಲ್ಲ, ತಿನ್ನೋಕೆ ಇರಲ್ಲ.
ಅಮ್ಮ ತಿನ್ನಕ್ಕೆ, ಅಮ್ಮ ತಿನ್ನಕ್ಕೆ ಎಲ್ಲ ಮತ್ತೆ ತಿನ್ನ.
ಮತ್ತೇನು ತಿನ್ಲ? ಹಣ್ಣು ತಿನ್ಬೇಕು, ತಿಂದರೆ ಊಟ ಮಾಡ್ಬೇಕು, ಮತ್ತೇನು ತಿನ್ಬೇಕು?
ಹ್ಞೂ ಮತ್ತೆ ಬಿಸ್ಕೆಟ್ ಯಾಕೆ ತಿಂದೆ? ಹಾಂ, ಬಿಸ್ಕೆಟ್ ಏನಕ್ಕೆ ತಿಂದೆ?
ಸುಮ್ಮನೆ
ಟಮ್ಮಿ ಬಿಸ್ಕೆಟ್ ತಿಂತ್ಯಾ? ಹಾಂ ಹಾಂ ನೋಡಿದ್ರಾ?
ತಿಂತೀನಿ
ಏನು
ತಿಂತೀನಿ.
ಬಿಸ್ಕೆಟ್ ತಿಂತಿದ್ಯಾ?
ಪಾರ್ಲೆಜಿ.
ಗುಡ್, ಮಾಡು. ಎಸ್, ಡೌನ್ ಬಿಡು, ಡೌನ್ ಬಿಡ್ಬೇಕಮ್ಮ. ಒನ್, ಡೌನ್ ಬಿಡು. ಎಸ್, ಟೂ, ನೀ ಲಾಕ್ ಮಾಡುವ ಅಷ್ಟೇ. Come on, push. Three, yes, three, keep going. Four, ಹ್ಞೂ Five six ಇರಮ್ಮ, ಲಾಕ್ ಮಾಡು, ಲಾಕ್ ಮಾಡು, ಡೌನ್ ಮಾಡು. ವೆಯ್ಟ್ ಹಾಕ್ತೀನಿ ಇರು. ಓಕೆ, ಹಂಗೆ ಸಾಂಗು ಜೋಶಲ್ಲಿ ಮಾಡ್ಬೇಕು.
ಹ್ಮ್
Yes, okay. Raghupati Raghava Raj. Yes, push. ಹಾಂ, ನಿಧಾನ ಬಿಡು. ಟೂ, ಸೂಪರ್. ತ್ರೀ, ಇನ್ನೂ ಡೌನ್ ಬಿಡು. ತ್ರೀ. ರಾಜು ನೋಡಿ ಫಿಫ್ಟೀನ್ ಕೆ ಜಿ ಮಾಡ್ತಾ ಇದ್ದಾಳೆ. Fifteen K G, fifteen, thirty K G. ಇದರಲ್ಲಿ one day hundred K G ಮಾಡ್ಬೇಕು ಬಂಗಾರಾಣಿ. ಓಕೆ, ಎಸ್, ಡೌನ್ ಬಿಡು ಕೆಳಗೆ. ಬೆರಳು ಹುಷಾರು, ಹಂಗೆಲ್ಲ ಹಿಡ್ಕೋಬಾರ್ದು ಬೆರಳು. ಹಾಂ, ಗುಡ್, ಬಿಡು ಕೆಳಗೆ. ಲಾಸ್ಟ್ ಸಿಕ್ಸ್ ಮೇಡಮ್, ಡೌನ್ ಬಿಡು. ಹಂಗೆ ಮಾಡಬಾರ್ದು. ಲಾಸ್ಟ್ ಸಿಕ್ಸ್ ಬೇಗ. ಫೈವ್, ಆ್ಯಂಕಲ್ ಎತ್ತಬಾರ್ದು, ಗಟ್ಟಿಯಾಗಿ ಇಟ್ಕೋ. ಹಾಂ, ಲಾಸ್ಟ್ ಫೋರ್, ಅದೇನು ಮುಟ್ಬಾರ್ದು. ಫೋರ್. ಸೊ ಕಾನ್ಸಂಟ್ರೇಟ್, ಫೋಕಸ್ ಇರು. ಯಾಕೆ ಆ ಕಡೆ ಈ ಕಡೆ ಏನು ಯೋಚನೆ ಮಾಡ್ತೀಯಾ? ಕರೆಕ್ಟಾಗಿ ಮಾಡು, ಏನೋ ಮುಟ್ಟಬಾರ್ದು ಅದು, ಲಾಕ್ ಮಾಡಬೇಡ. ಹ್ಞೂ, ಲಾಸ್ಟು. I, ನೀ ಲಾಕ್ ಮಾಡಬಾರ್ದು ಅಂತೀರಿ ಮತ್ತೆ. ಹ್ಞೂ, ಲಾಸ್ಟ್ ಒನ್. ಸ್ಟಾಪ್ ಮಾಡ್ಕೋ, ಸ್ಟಾಪ್ ಅಷ್ಟೇ. ಬಿಡು, ಡೌನ್ ಡೌನ್ ಬಿಡು. ಸ್ವಲ್ಪ ಇದು ಕಾನ್ಸ್ ತಲೆ ಎಲ್ಲಿ ಇಡ್ತೀಯ ಟೊಮ್ಮಿ? ಸ್ವಲ್ಪ ಏನು ಅದು ಈ ಕಡೆ
ಈ ಕಡೆ. ಹ್ಮ್.
ಹಚ್ಚಿ ಬಿಡು. ಹಂಡ್ರೆಡ್ ಕೆ ಜಿ ಮಾಡ್ಬೇಕಂತ ಹೇಳ್ತಿಲ್ವ ನಾನು ನಿನಗೆ? ಹಾಂ, ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಹಂಗೆ ಗ್ರ್ಯಾಜುವಲ್ ಇನ್ಕ್ರೀಸ್ ಮಾಡಬೇಕು. ಸೊ ಬುದ್ಧಿನೇ ಇಲ್ಲ ನೋಡಿ ಅವಳಿಗೆ. ಮಾಡಬೇಡ ಲಾಕ್ ಅಂತ ತುಂಬ ಜನ ಹಂಗೆ ನೋಡಿ, ನೀ ಲಾಕ್ ಮಾಡಿಬಿಡ್ತಾರೆ. ಹಿಂಗೆ ಲಾಕ್ ಮಾಡೋಕೆ ಹೋಗ್ಬಾರ್ದು ದಯವಿಟ್ಟು. ಇದು ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ರಿಸ್ಕ್ ಜಾಸ್ತಿ ನೋಡಿ. ಅದಕ್ಕೆ ನೋಡಿ, ಇದಕ್ಕಿಂತ ಬೆಸ್ಟ್ ಎಕ್ಸಸೈಸ್ ಇದಾವೆ ಮಷೀನಲ್ಲಿ, ಡಂಬಲಲ್ಲೇ ಮಾಡ್ಬೋದು ಫ್ರೀಯಾಗಿ. ಇದು ವೆಯ್ಟ್ಸ್ ಹೆವಿ ಹೊಡಿಬೋದು, ಬಟ್ ನಿಮ್ಗೆ ಏನಾದರೂ ಇಂಜುರಿ ಮಾಡ್ಕೊಂಬಿಡ್ತೀರ, ಕೇರ್ಫುಲ್ ಆಗಿರಿ. ಓಕೆ, ರೈಟ್, ಡುಮಿ ಒನ್, ಸೂಪರ್ ಅಷ್ಟೇ. ಕೊಟ್ಟು ಟೈಟ್ ಇಟ್ಕೋ. ಎಸ್, ಸ್ವಲ್ಪ ಶೋಲ್ಡರ್ ಲೆವೆಲ್. ಎಸ್, ತ್ರೀ, ಇನ್ನು ಸ್ವಲ್ಪ ಎತ್ತು ಮೇಲೆ. ಹಾಂ, ಎತ್ತಮ್ಮ. ಫೋರ್, ಗುಡ್. ಫೈವ್, ನಿಧಾನ ಬಿಡ್ಬೇಕಾ, ನಿಧಾನ. Five, yes. Six, good, keep going. Seven, ಇನ್ನು ಸ್ವಲ್ಪ ಎತ್ತಬೇಕು. ಸೆವೆನ್, ಗಟ್ಟಿ ಗಟ್ಟಿ ಆಗುತ್ತೆ. ಸೆವೆನ್, ಅಪ್ಪಾಜಿ ಅಪ್ಪಾಜಿ ಅನ್ಕೊಂಡು ನಿಂತ್ಬಿಡ್ತಾಳೆ. ಎಸ್, ಲಾಸ್ಟು, ಲಾಸ್ಟ್ ಒನ್, ಎತ್ತ ಮೇಲೆ. ಹಾಂ, ಆಫ್ ಆಫ್ ಮಾಡು, ಆಫ್ ಆಫ್ ಮಾಡು, ಇಷ್ಟೇ ಮಾಡು, ಹೋಗಲಿ. ಟೆನ್ ಮಾಡು, ಮಾಡು ಬೇಗ. ನೈನ್, ಏಯ್ಟ್, ಸೆವೆನ್, ಸ್ವಲ್ಪ ಬಿಡು ಕೆಳಗಡೆ. ಸಿಕ್ಸ್, ಫೈವ್, ಎತ್ತ ಮೇಲೆ. Four, last three, last two, last one. Yes, good, keep it down.
ಅಪ್ಪುಜಿ. ಓಕೆನಾ? ಹೌದು ಜೋಶ್. ಓಕೆ, ನೆಕ್ಸ್ಟ್ ಇವಾಗ ಅಲ್ಲಿ ಲೆಗ್ ಎಕ್ಸ್ಟೆನ್ಷನ್. ಓಕೆ ಬಾ. ಟಕ ಟಕ ಅಂತ ಮಾಡಲ್ಲ ನೋಡಿ, ಬೇಜಾರಾಗ್ತಾವೆ. ಒಂದು ಎರಡು ಮಾಡು ಬೇಗ. ಟುಮಿ ಹೊಟ್ಟೆ ಟುಮಿ ಹತ್ತು ಜೋಶಲ್ಲಿ ನೋಡೋಣ. ಹಿಂದೆ ಕೂತು ಹೋಗು. ಎತ್ತಮ್ಮ. ಒನ್, ಎಸ್. ಹಾಂ, ಸಿಟ್ಟು ಬಂದಿದೆ ಇವಾಗ. ಟೂ, ಎಸ್. ತ್ರೀ, ಇನ್ನೂ ಸ್ವಲ್ಪ ಕೆಳಗೆ ಬಿಡಬೇಕು. ತ್ರೀ, ಫೋರ್, ಫೈವ್, ಸ್ವಲ್ಪ ಕೆಳಗೆ ಬಿಡಮ್ಮ ಅಮ್ಮ. Six, seven, eight, down, nine, ten, last five, last five ಮಾಡು ರಾಜು ಬೇಗ.
ನಾ ಮನುಷ್ಯಗಿದ್ದೀನಿ.
ಹ್ಞೂ, ಲಾಸ್ಟ್ ಫೈವ್,
ಅದನ್ನ
ಲಾಸ್ಟ್ ಫೈವ್ ಮಾಡ್ಬೇಕ. ಬುಸ್ ಬುಸ್ ಅಂತಾಳೆ. ಲಾಸ್ಟ್ I three ಆಯ್ತು ನೋಡಿ. ಒಂದು ಸೆಕೆಂಡ್ಗೆ ಅಳ್ತಾಳೆ, ಒಂದು ಸೆಕೆಂಡ್ ಖುಷಿ ಆಯ್ತು. ಹಿಂಗೆ ನೋಡಿ ಅವು. ಟು ಮೀ ಮಾಡ್ಬೇಕ. ಹ್ಞೂ ಆಡಮ್ಮ. ಹ್ಞೂ ಆಯ್ತಾ? ಲಾಸ್ಟ್ ಫೋರ್ ಆಗುತ್ತೆ. Last three, yes. Last two, last one, yes. ಅಮ್ಮ ಇಶಿತ್, ಹಾಂ ಹಾಂ ಇಶಿ ತಿಂತೆ ನೋಡಿ.
ಎಷ್ಟು ಕಂಡ್ರೆ
ಏನು ನೋಡಿ ಇವಾಗ ಮತ್ತೆ ಸರಿ ಹೋಗ್ಬಿಡ್ತಾಳೆ ನೋಡಿ. ಬಾ ಅಮ್ಮ, ಆಟ ಆಡ್ತೀರಾ? ನೆಕ್ಸ್ಟ್ ಏನು ಹೇಳಮ್ಮ?
ಆ ಥರ.
Yes, good. Up, breathe out, breathe in. One, slow gum. Two, ನಿಧಾನ. Three, four, good. Five, ಸ್ಟಡಿಗೆತ್ತಮ್ಮ. Six, good. Seven, yes. Eight, nine, ten, super. Four, ಮೇಲೆ. Last three, last three ಖುಷಿ. Last two, last one, yeah super. Next ಇವಾಗ ವಿ ಸ್ಕ್ವಾಟ್. ಓಕೆ, ಹ್ಞೂ ಎಷ್ಟು ಹಾಕ್ಲಿ ವೇಟು? ಟ್ವೆಂಟಿ ಫೈವ್ ಮಾಡಿದ್ದೀಯ ತಾನೆ? ಮಾಡ್ತೀಯ ಮೇಡಮ್? ಓಕೆ, ಒನ್, ಸೂಪರ್ ಖುಷಿ. Two, three, four, five, six, seven, eight back straight ಇಟ್ಕೊಂಬ nine ಆಗತ್ತಮ್ಮ ten ಇಡಮ್ಮ ನಿಧಾನ ಹುಷಾರು ಹಾಗೆ ಹೋಲ್ಡ್ ಮಾಡು ಹೋಲ್ಡ್ ಮಾಡು ಬೇಗ ಸಿಟ್ ಕೂತ್ಕೋ good one two three four five six seven eight nine ten five four three two one good good one two ಮೇಲೆ ಇಟ್ಕೊ ಮೇಲೆ ಮೇಲೆ ತ್ರೀ ಫೋರ್ ಫೈವ್ ಇನ್ನು ಕಾಫ್ ರೈಸ್ ಮಾಡು ಮೇಲೆ six good seven eight nine ಮೇಲೆ ಅಮ್ಮ ಡಂಬಲ್ ಮೇಲೆ ಇಟ್ಕೋ ಟೆನ್ ಲಾಸ್ಟ್ ಫೈವ್ ಮಾಡಿ ಬೇಗ ಮೇಲೆ ಇಟ್ಕೋ ಲಾಸ್ಟ್ ಫೈವ್ ಬೇಗ last four last three last three ಬೇಗ ಲಾಸ್ಟು ಕೈ ಮೇಲೆ ಇಟ್ಕೋಬೇಕಮ್ಮ ಏಯ್ ಡುಮ್ಮಿ ಲಾಸ್ಟ್ ಕೈ ಬಿಡು ಮತ್ತೆ ಇಲ್ಲಾಂದ್ರೆ ಆಗಲ್ಲ ಅಂತ ಕೆಳಗಿಟ್ಕೋ ಆಗಲ್ಲ ಅಂದರೆ ಆಗಲ್ಲ ಅಂತ ಹೇಳ್ಬೇಕು ಬಿಡು ಮತ್ತೆ ಆಗ ಮತ್ತೆ ಆಗ್ತದಂದ್ರೆ ಕರೆಕ್ಟಾಗಿ ಮಾಡಬೇಕು
ಆಗ್ತದೆ ಯಾಕೆ ಮಾಡ್ತೀನಿ.
ಹ್ಞೂ ಬೇಡ ಬಿಡು ಆಗಲ್ಲ ನಿನ್ನ ಕೈಲಿ ಇಡು ಅಷ್ಟೇ ಬೇಗ ಟೆನ್ ಕೆ ಜಿ ತಗೋ ಲಾಸ್ಟ್ ಹ್ಞೂ ಒನ್ ಶೋಲ್ಡ್ರ್ ಹಿಂದೆ ಇಟ್ಕೋ ಟೂ ಹಿಂದೆ ತ್ರೀ ಫೋರ್ ಎತ್ತು ಏನು ಮೇಲೆ ಫೈವ್ ಸಿಕ್ಸ್ ಎತ್ಕೋ ಮೇಲೆ ಸಿಕ್ಸ್ ಸೆವೆನ್ ಏಯ್ಟ್ ಹ್ಞೂ nine ten last four last three last two last one yes ಲೈಡಮ್ ಅಲ್ಲೇ ಇಡಂದ್ರೆ ಇಲ್ಲಿ ಬರ್ತಾರೆ ಡುಮ್ಮಿ ಆಯ್ತು ಇವತ್ತು ಅಷ್ಟೇ ಬಿಡು ಓಕೆನಾ ಬಿಡು ಎಲ್ಲ ರಿಪೀಟ್ ಮಾಡ್ಬೇಕು ಇವಾಗ ನೀನು ಓಕೆ ಎಸ್ ಕೂತ ಬ್ರೇಕ್ ತಗೋ ಇವಾಗ ಹ್ಞೂ ಬಿಸ್ಕೆಟ್ ಡುಮ್ಮಿ.
ಅಲ್ಲ.